ಹರೇ ಶ್ರೀನಿವಾಸ. ಎಲ್ಲ ಆಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ಇವತ್ತು ಗುರುವಾರ ಗುರುವಿನ ಪೂಜೆಯನ್ನು ಮಾಡಬೇಕು, ಬುಧ ಬೃಹಸ್ಪತಿ ಪೂಜೆಯನ್ನು ಮಾಡಬೇಕು ಮತ್ತು ಗುರುವಿನ ಪೂಜೆಯನ್ನು ಕೂಡ ಇವತ್ತು ವಿಶೇಷವಾಗಿ ಸಾಯಂಕಾಲ ಮಾಡಬೇಕು. ಗುರುವಿನ ಪೂಜೆಯಿಂದ ನಮಗೆ ಆಧ್ಯಾತ್ಮಿಕ ಉನ್ನ ಉನ್ನತಿ, ಭೂತ ಪಿಶಾಚಿ ಬಾಧೆ ಪರಿಹಾರ, ಸಂತಾನ ಸೌಖ್ಯ, ನೌಕರಿಯಲ್ಲಿ ಪ್ರಗತಿ ಮತ್ತು ಪ್ರಮೋಷನ್ ಆಗುವಂಥದ್ದು, ಶಿಕ್ಷಣದಲ್ಲಿ ಪ್ರಗತಿ ಆಗ್ತಕ್ಕಂಥದ್ದು, ಐಶ್ವರ್ಯ ಸಂಪತ್ತು ಅಭಿವೃದ್ಧಿ ಆಗೋದು, ಮತ್ತು ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ, ಶಿಕ್ಷಕರಿಗೆ, ನ್ಯಾಯಾಧೀಶರಿಗೆ, ಮಠಾಧೀಶರಿಗೆ, ಜ್ಯೋತಿಷಿಗಳಿಗೆ, ವೈದ್ಯರಿಗೆ, ವಕೀಲರಿಗೆ, ಈ ರೀತಿಯಾದಂಥವರಿಗೆ ಗುರುವಿನ ಅನುಗ್ರಹ ವಿಶೇಷವಾಗಿ ಬೇಕೇ ಬೇಕಾಗತ್ತೆ. ಇವರು ಈ ಎಲ್ಲರಿಗೂ ಗುರುವಿನ ಅನುಗ್ರಹ ಬೇಕು, ವಿಶೇಷವಾಗಿ ಇವರಿಗಂತೂ ಹೆಚ್ಚಾಗಿ ಬೇಕಾಗತ್ತೆ. ಇವತ್ತು ನಾನು ಗುರುವಿನ ಅಂಗನ್ಯಾಸ ಕರನ್ಯಾಸವನ್ನು ತೋರಿಸಿಕೊಡ್ತೀನಿ. ಮತ್ತು ಇದು ಗುರುವಿನ ಯಂತ್ರ. ಈ ರೀತಿಯಾಗಿ ಗುರುವಿನ ಯಂತ್ರವನ್ನು ಹಾಕ್ಕೊಂಡು ಪೂಜೆ ಮಾಡಬೇಕು. ಹತ್ತು ಹನ್ನೊಂದು ಆರು, ಹತ್ತು ಹನ್ನೊಂದು ಆರು, ಐದು ಒಂಬತ್ತು ಹದಿಮೂರು, ಹನ್ನೆರಡು ಏಳು ಎಂಟು, ಹೀಗೆ ಈ ರೀತಿಯಾಗಿ ಗುರುವಿನ ಮಂಡಲವನ್ನು ಯಂತ್ರವನ್ನು ಹಾಕ್ಕೊಳ್ಬೇಕು. ಬುಧನಿಗೆ ಸಂಪಿಗೆ ಹೂವು ಪೂಜೆ ಆದರೆ ಗುರುವಿಗೆ ತಾವರೆ ಹೂವಿನ ಪೂಜೆ ವಿಶೇಷ. ಇನ್ನು ಗುರುವಿನ ಬಲಕ್ಕಾಗಿ ನಾವು ಆಲದ ಮರದ ವೃಕ್ಷಕ್ಕೆ ಪ್ರದಕ್ಷಿಣೆಯನ್ನು ಮಾಡೋದ್ರಿಂದ ಕೂಡ ನಮಗೆ ಗುರುವಿನ ಅನುಗ್ರಹ ಆಗತ್ತೆ. ನಾವು ಹೊರಗಡೆ ಹೋಗೋಕ್ಕಾಗಲಿಲ್ಲ ಅಂದರೆ ನಮ್ಮ ಮನೆಯಲ್ಲಿ ಫೋಟೋ ಇದ್ದರೆ, ಈ ರೀತಿಯಾದಂಥ ಆಲದ ಮರದ ಫೋಟೋ ಇದ್ದರೆ ಅದನ್ನು ಗುರುಮಂಡಲದ ಹತ್ರ ಇಟ್ಟು ನಾವು ಪೂಜೆಯನ್ನು ಮಾಡಿ ಪ್ರದಕ್ಷಿಣೆ ನಮಸ್ಕಾರ ಮಾಡೋದ್ರಿಂದ ಇನ್ನೂ ಹೆಚ್ಚಾಗಿ ಗುರುವಿನ ಬಲ ನಮಗೆ ಸಿಗತ್ತೆ. ಗುರುವಿನ ರತ್ನ ಕನಕ ಪುಷ್ಯರಾಗ, ಈ ರೀತಿ ಕನಕ ಪುಷ್ಯರಾಗವನ್ನು ಅಥವಾ ಸರ ಸ್ಟೋನು ಈ ರೀತಿ ಇದ್ದರೆ ಇಟ್ಟು ಪೂಜೆಯನ್ನು ಮಾಡಬೇಕು. ಜೊತೆಗೆ ಗುರುವು ಅರಿಶಿಣದ ಬೇರು ಕೂಡ ಸಂಕೇತ ಆಗಿರೋದ್ರಿಂದ ನಾವು ಕಡಲೆಬೇಳೆ ಜೊತೆ ಅರಿಶಿಣದ ಬೇರನ್ನು ಇಟ್ಟು ಪೂಜೆಯನ್ನು ಮಾಡಬೇಕು. ಈಗ ಗುರುವಿನ ಅಂಗನ್ಯಾಸ ಮತ್ತು ಕರನ್ಯಾಸ ಋಷಿಯಾದಿನ್ಯಾಸವನ್ನು ನೋಡೋಣ. ಶ್ರೀ ಬೃಹಸ್ಪತಿ ಗ್ರಹ ಮಂತ್ರ. ಅಸ್ಯ ಶ್ರೀ ದೇವಾನಾಂ ಚ ಇತ್ಯಸ್ಯ ಮಂತ್ರಸ್ಯ ಶ್ರೀ ವೇದವ್ಯಾಸ ಋಷಿ ತ್ರಿಷ್ಟುಪ್ ಛಂದಃ ಬೃಹಸ್ಪತಿ ದೇವತಾ ಶ್ರೀ ಬೃಹಸ್ಪತಿ ಗ್ರಹಾಂತರ್ಗತ ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀ ಶಿಂಶುಮಾರ ಪ್ರೀತ್ಯರ್ಥೆ ಶ್ರೀ ಬೃಹಸ್ಪತಿ ಗ್ರಹ ಮಂತ್ರ ಜಪೆ ವಿನಿಯೋಗ. ಈಗ ಕರನ್ಯಾಸ. ದೇವಾನಾಂ ಚ ಇತಿ ಅಂಗುಷ್ಟಾಭ್ಯಾಂ ನಮಃ, ಋಷೀಣಾಂ ಚ ಇತಿ ತರ್ಜಿನಿಭ್ಯಾಂ ನಮಃ, ಗುರುಂ ಇತಿ ಮಧ್ಯಮಾಭ್ಯಾಂ ನಮಃ, ಕಾಂಚನ ಸನ್ನಿಭಾಂ ಇತಿ ಅನಾಮಿಕಾಭ್ಯಾಂ ನಮಃ, ಬುದ್ಧಿಭೂತಂ ಇತಿ ಕನಿಷ್ಠಕಾಭ್ಯಾಂ ನಮಃ, ತ್ರಿಲೋಕೇಶಂ ಇತಿ ಕರತಲಪೃಷ್ಠಾಭ್ಯಾಂ ನಮಃ. ಕರ ಮತ್ತು ಕ ದೇಹವನ್ನು ಸ್ಪರ್ಶ ಮಾಡ್ಕೊಳ್ಬೇಕು. ಈಗ ಅಂಗನ್ಯಾಸ. ದೇವಾನಾಂ ಇತಿ ಹೃದಯಾಯ ನಮಃ, ಹೃದಯವನ್ನು ಸ್ಪರ್ಶ ಮಾಡ್ಕೊಳ್ಬೇಕು. ಋಷೀಣಾಂ ಇತಿ ಶಿರಸೇ ಸ್ವಾಹ, ತಲೆ. ಗುರುಂ ಇತಿ ಶಿಖಾಯ ಔಷಟ್, ತಲೆಯ ಹಿಂಭಾಗ. ಕಾಂಚನ ಸನ್ನಿಭಂ ಇತಿ ಕವಚಾಯುಹುಂ, ಎರಡು ಭುಜಗಳು. ಬುದ್ಧಿಭೂತಂ ಇತಿ ನೇತ್ರಾಂಭ್ಯ ಔಷಟ್, ಕಣ್ಣುಗಳು. ತ್ರಿಲೋಕೇಶಂ ಇತಿ ಅಸ್ತ್ರಾಯ ಫಟ್ಟ. ಈಗ ಚಪ್ಪಾಳೆಯನ್ನು ಹೊಡಿಬೇಕು.
ಈಗ ಪಂಚೋಪಚಾರ ಪೂಜೆಯನ್ನು ಮಾಡಬೇಕು. ಧ್ಯಾನಂ. ಸಿಂಧೂ ನಾಮ ನಾಮಾಧಿಪಂ ಗ್ರಹೋತ್ತರಗತಂ ದೀರ್ಘಂ ಚತುಷ್ಕೋಣಕಂ ಪ್ರಾಪ್ತಂ ಮಂಡಲಮಂಗಿರಾನ್ವಯ ಭುವಂ ದಂಡಂ ದದಾನಂ ಕರೆ ಸೌವರ್ಣಧ್ವಜವಸ್ತ್ರಭೂಷಣ ರಥತ್ರಯ ಶ್ರಿಯಾ ಶೋಭಿತಂ ಮೇರೋದ್ಗಿ ಮೇರೋರ್ದಿವ್ಯಗಿರೇಃ ಪ್ರದಕ್ಷಿಣಕರಂ ಸೇವಾಮಹೇ ವಾಕ್ಪತಿಂ. ಧ್ಯಾಯಾಮಿ ಧ್ಯಾನಂ ಸಮರ್ಪಯಾಮಿ, ಆವಾಹಯಾಮಿ ಆವಾಹನಂ ಸಮರ್ಪಯಾಮಿ, ವಸ್ತ್ರೋಪವಸ್ತ್ರಾರ್ಥೆ ವಸ್ತ್ರಂ ಸಮರ್ಪಯಾಮಿ, ಗಂಧಂ ಸಮರ್ಪಯಾಮಿ, ಹರಿದ್ರಾ ಕುಂಕುಮಂ ಸಮರ್ಪಯಾಮಿ, ಪತ್ರಂ ಸಮರ್ಪಯಾಮಿ, ನಾನಾವಿಧ ಪರಿಮಳ ಪುಷ್ಪಂ ಸಮರ್ಪಯಾಮಿ, ಧೂಪಂ ಸಮರ್ಪಯಾಮಿ, ದೀಪಂ ಸಮರ್ಪಯಾಮಿ, ನೈವೇದ್ಯಂ ಸಮರ್ಪಯಾಮಿ, ಮಹಾನೀರಾಜನಂ ಸಮರ್ಪಯಾಮಿ. ಹೀಗೆ ಎಲ್ಲ ಪೂಜೆಯನ್ನು ಮಾಡಿ ಮಂಗಳಾರತಿಯನ್ನು ಮಾಡಿ ಈಗ ಜಪವನ್ನು ಮಾಡಬೇಕು. ಜಪ ಮಾಡ್ತಾ ಒಂದೊಂದೇ ಹೂವು ಅಥವಾ ಅಕ್ಷತೆಯನ್ನು ಏರಿಸಬೇಕು. ಮಂತ್ರ: ದೇವಾನಾಂ ಚ ಋಷೀಣಾಂ ಚ ಗುರುಂ ಕಾಂಚನ ಸನ್ನಿಭಂ ಬುದ್ಧಿಭೂತಂ ತ್ರಿಲೋಕೇಶಂ ತಂ ನಮಾಮಿ ಬೃಹಸ್ಪತಿಂ. ಈ ಮಂತ್ರವನ್ನು ನೂರ ಎಂಟು ಬಾರಿ ಹೇಳಿ ಮತ್ತೆ ಕರನ್ಯಾಸ, ಋಷ್ಯಾದಿನ್ಯಾಸ, ಅಂಗನ್ಯಾಸವನ್ನು ಮಾಡಿ ಧ್ಯಾನವನ್ನು ಮಾಡಿ ಸಮಾಪನೆಯನ್ನು ಮಾಡಬೇಕು. ಆನೇನ ಬೃಹಸ್ಪತಿ ಜಪ ಕರ್ಮಣಃ ಮಮ ಪತ್ಯಂತರ್ಗತ ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀ ಶಿಂಶುಮಾರ ಪ್ರಿಯತಾಂ ಪ್ರೀತೋ ವರದೋ ಭವತು ಶ್ರೀ ಕೃಷ್ಣಾರ್ಪಣ ಮಸ್ತು. ಹೀಗೆ ಇದನ್ನು ಸಮಾಪನೆಯನ್ನು ಮಾಡಿ ನಾವು ಗುರುವಿನ ಪೂಜೆಯನ್ನು ಮಾಡಿಕೊಳ್ಬೇಕು. ಇದು ಪ್ರತಿನಿತ್ಯವೂ ಮಾಡ್ಕೊಳ್ಬಹುದು, ಗುರುವಾರ ಮಾಡ್ಕೊಳ್ಬಹುದು, ಪುನರ್ವಸು ವಿಶಾಖ ಪೂರ್ವಭಾದ್ರ ನಕ್ಷತ್ರದ ದಿವಸ ಮಾಡ್ಕೊಳ್ಬಹುದು, ಗುರುಪುಷ್ಯ ಯೋಗ ದಿವಸ ಮಾಡ್ಕೊಳ್ಬಹುದು. ತುಂಬ ವಿಶೇಷ, ನಮಗೆ ಪ್ರತಿನಿತ್ಯವೂ ಗುರುವಿನ ಬಲ ಅವಶ್ಯಕತೆ ಇದೆ. ಹಾಗಾಗಿ ನಾವು ಪ್ರತಿನಿತ್ಯ ಮಾಡ್ಕೊಳ್ಳೋದ್ರಿಂದ ಕೂಡ ತುಂಬ ಒಳ್ಳೆಯದಾಗತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ಹರೇ ಶ್ರೀನಿವಾಸ.